ಅವರು ಆಗಮಿಸಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಸ್ವಾಗತ, ಸುಸ್ವಾಗತ. ಹಾಗೆಯೇ ಮಾನ್ಯ ಸಚಿವರುಗಳಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಹಾಗೂ ಶಾಸಕರು, ಎಲ್ಲ ಗಣ್ಯರು ಇದೀಗ ಆಗಮಿಸ್ತಿದ್ದಾರೆ. ಮುಖ್ಯಮಂತ್ರಿಗಳು ನಿಮ್ಮೆಲ್ಲರಿಗೂ ಸಹ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ.
ಮುಂದುವರೆದು ಹಲವಾರು ವರ್ಷಗಳಿಂದ ಸೋಲಾರ್ ಎನರ್ಜಿಯಲ್ಲಿ ಹಲವಾರು ವರ್ಷಗಳಿಂದ ಸೋಲಾರ್ ಎನರ್ಜಿಯನ್ನು ಈಗಾಗಲೇ ಅಭಿವೃದ್ಧಿಪಡಿಸಿ ನಮಗೆ ರಾಜ್ಯಕ್ಕೆ ವಿವಿಧ ಎಸ್ಕಾಂಗಳಿಗೆ ಕೊಡ್ತಾ ಇದ್ದಾರೆ. ಇದು ಈ ಒಂದು ಕಾರ್ಯಕ್ರಮ ಶಾಸಕರು, ವಿಧಾನ ಪರಿಷತ್ತು Shri M L Anil Kumar sir, M D Ravindra Karalinganna ಅವರು ಇಲ್ಲಿ ನಮ್ಮೊಟ್ಟಿಗಿದ್ದಾರೆ. ಅವ್ರಿಗೂ ಸಹ ರಾಜ್ಯವನ್ನು ತೆಗೆದುಕೊಂಡು ಹೋಗ್ತಿರ್ತಕ್ಕಂತಹ ಕ್ರೆಡೆಲ್ನ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ರಾಜೇಗೌಡ ಕೋರ್ತೇನೆ.
ನೀಡಲಿದೆ. ರೈತ ಪರವಾಗಿರುವಂತಹ, ರೈತರ ಹಿತ ಕಾಯುವಂತಹ, ರೈತರ ಸಂಕಷ್ಟವನ್ನ ಪರಿಹರಿಸುವಂತಹ ವಿಶಿಷ್ಟವಾದ ವಿನೂತನ ಯೋಜನೆಯನ್ನ ಜ್ಯೋತಿ ಬೆಳಗಿಸುವುದರ ಮುಖೇನ ವಿದ್ಯುಕ್ತವಾಗಿ ಉದ್ಘಾಟಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು.
ಬಂಧುಗಳೇ ಗಮನಿಸಿ, ಕುಸುಮ್ ಸಿ ಯೋಜನೆಯಡಿ ಸೋಲಾರ್ ಘಟಕಗಳು ಸ್ಥಾಪನೆಯಾದಾಗ ಮುಂದಿನ ಇಪ್ಪತ್ತು
ಯಾವೆಲ್ಲ ಭಾಗಗಳಿಗೆ ಅನುಕೂಲವಾಗಲಿದೆ ಇದೋ ನೋಡಿ. ತೊಂಡೆಬಾಳು ಉಪಸ್ಥಾವರಣ ಹದಿಮೂರು ಮೆಗಾವ್ಯಾಟ್ ಸೌರ ಸಾಮರ್ಥ್ಯ, ಹತ್ತು ಹೋಬಳಿಗಳು, ಅರವತ್ತೊಂಬತ್ತು ಗ್ರಾಮಗಳು.
ತುಮಕೂರು ನಾಲ್ಕು ಮೆಗಾವ್ಯಾಟ್ ಸೌರ ಸಾಮರ್ಥ್ಯ, ಹನ್ನೆರಡು ಗ್ರಾಮಗಳು, ನಾಲ್ಕು ಕೃಷಿ ಫೀಡರ್ಗಳು, ಒಂಬೈನೂರ ಮೂವತ್ತಾರು ಕೃಷಿ ಪಂಪ್ಸೆಟ್ಗಳು.
ಸಾಹೇಬರು ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಸ್ವಾಗತವನ್ನು ಕೋರ್ತೇನೆ ಸರ್. ನಮ್ಮ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳು
ಶಿವಶಂಕರ್ ರೆಡ್ಡಿ ಅವರು ಇಲ್ಲಿ ಹ- ಪ್ರಸ- ಅಲ್ಲಿ ಮುಖ್ಯಮಂತ್ರಿಗಳ ಬಳಿಗೆ ತೆರಳಬೇಕಾಗಿ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ.
V P Malik,
ನಮಸ್ಕಾರ ಎಚ್ ಡಿ ಕುಮಾರಸ್ವಾಮಿ ಯಶವಂತನಹಳ್ಳಿ ಗೌ ಪ್ರವಾಸ ಇದೆ. ನಮಸ್ಕಾರ ನಮ್ಮ ಹೆಸರು ಕುಮಾರಸ್ವಾಮಿ, ಯಶವಂತನಹಳ್ಳಿ ಗೌ.
V P Malik.
ಕೃಷಿಯು ಮಹತ್ತರ ಕೊಡುಗೆಯನ್ನು ನೀಡ್ತಾ ಇದೆ. ಸುಸ್ಥಿರ ಕೃಷಿ ನಿರ್ವಹಣೆಗೆ ನೀರಾವರಿ ಪಂಪ್ಸೆಟ್ಗಳು ಅನಿವಾರ್ಯವಾಗಿದೆ. ಕಿಶೋರ್ ಅವರು ಅವರಿಗೆ ಗೌರವವನ್ನ ನೀಡ್ತಾ ಇದ್ದಾರೆ. ಆ, ಧನ್ಯವಾದಗಳು.
Mister Sridhar is with us. ಅವ್ರಿಗೂ ಸಹ ಹಾರ್ದಿಕ ಸ್ವಾಗತವನ್ನು ಕೋರ್ತಾ, ಮತ್ತೆ ವೈಶಾಲಿರವರು.